ಮಾಡ್ಬೇಕು ಎಂತ ಕೆಲಸ? ನೀರು ಬರೋದುಂಡಾ? ಏನು ಕುಂಟು ಅರ್ಧರುಂಡು ಕಾರ್ ಬೇಡಣ. Hi, hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ರೆ ಅವರು ಕಮೆಂಟ್ ಹಾಕಿ, ಹಾಗೆಯೇ ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ. ವಿಡಿಯೋದಲ್ಲಿ ಏನೆಂತ ಇದೆ ಅಂತೇಳಿ ಕಮೆಂಟ್ ಹಾಕಿ, ಏನು ಅನಿಸ್ತಾ ಇದೆ ಅಂತೇಳಿ ಕಮೆಂಟ್ ಹಾಕಿ, ಓಕೆನಾ? ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದೇನಂತೇಳಿ ನೋಡುವ, ಏನೇನಾಗುತ್ತೆ ಇವತ್ತು ಅಂತೇಳಿ. ಬೆಳಿಗ್ಗೆ ಎದ್ದು ದೋಸೆ ತಿಂದೆ. ಏನು ದೋಸೆ, ಶಾರ್ಟ್ಸಲ್ಲಿ ವಿಡಿಯೋ, ಶಾರ್ಟ್ಸ್ ವಿಡಿಯೋ ಆಗಿದೆ ದೋಸೆ ಇದ್ದು. ಅದು ಸೌತೆಕಾಯಿ ದೋಸೆ ಆಯಿತಾ. ಅದರ ಹಿಟ್ಟು ಸ್ವಲ್ಪ ದಪ್ಪ ಆಗಿದೆ, ದಪ್ಪ ಆಗಿದೆ. ಮತ್ತು ಅಮ್ಮ ಹಿಟ್ಟು ಮಾಡಿದ್ರು, ನಾನು ದೋಸೆ ಮಾಡಿದ್ದೆ. ಅಡ್ಜಸ್ಟ್ ಅಡ್ಜಸ್ಟ್ ಮಾಡ್ಕೊಂಡು.
ಬರೀ ಇಂಥದೇ.
ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರ ತನಕ ಯಾರ್ಯಾರು ಸಪೋರ್ಟ್ ಮಾಡಿದ್ರೆ ಅವ್ರಿಗೆಲ್ರಿಗೂ thank you, thank you, thank you, thank you so much. ನನಗೆ ಒಂದಷ್ಟು ಬಟ್ಟೆ ಹಾಕಿದ್ದೇನೆ, ವಾಶ್ ಮಾಡೋಕ್ಕೆ ಬಟ್ಟೆ ಹಾಕಿದ್ದೇನೆ, ಒಂದಷ್ಟು ಇದೆ, ನೋಡಬೇಕು ಇವಾಗ. ಒಂದರಲ್ಲಿ ಒಂದರಲ್ಲಿ ಫುಲ್ಲು ಬೆಡ್ಶೀಟ್, ಬಟ್ಟೆಗಳು ಎಲ್ಲ ಹಾಕಿಟ್ಟಿದ್ದೇನೆ. ಬೆಡ್ಶೀಟು ಹಾಕಿದ್ದೀನಿ, ಹಾಗೆಯೇ ಒಂದಷ್ಟು ಬಟ್ಟೆನೂ ಹಾಕಿಟ್ಟಿದ್ದೀನಿ. ನೋಡಿ ಎಷ್ಟೊತ್ತಾಗುತ್ತೆ ಅಂದರೆ ಸರ್ಪಲ್ಲಿ ಹಾಕಿಟ್ಟಿದ್ದೀನಿ. ಎಂತ ಮಾರೇರೆ ಮಾಡ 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 ಕೆಲಸ ಮಾಡ. ಬಟ್ಟೆ ವಾಶ್ ಮಾಡಬೇಕು, ಆಮೇಲೆ ಏನೆಲ್ಲ ಆಗುತ್ತೆ ಅಂತ ನೋಡ್ತೀನಿ. ನಾನು ಒಂದು ಚಾನೆಲ್ನ ಪ್ರಮೋಟ್ ಮಾಡ್ತೇನೆ, ಇದರೊಟ್ಟಿಗೆ ನಾನು ಚಾನಲ್ನ ಪ್ರಮೋಟ್ ಮಾಡ್ತೇನೆ. ನೀವು ಅದಕ್ಕೂ ಜಾಯಿನ್ ಆಗಿ, ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ಆ ಚಾನೆಲ್, ದೇಶಪ್ರೇಮಿ ಲೋಕಿ, ಲೋಕಿ ಚಾನಲ್ ದೇಶಪ್ರೇಮಿದು. ಅವರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಯಾರೆಲ್ಲ ವೀಡಿಯೋಸ್ ನೋಡಿಲ್ಲ ಅವರ ವೀಡಿಯೋಸ್ಗೆ ಕಮೆಂಟ್ ಹಾಕಿ. ದೇಶಪ್ರೇಮಿ ಲೋಕಿ ತಮ್ಮಂದು, ಓಕೆನಾ? ಚಾನಲ್ ಕೊಟ್ಟಿರ್ತೀನಿ. ನಮ್ಮದು ಬೆಕ್ಕಿದು ಮರಿ ಹಾಕಿದಲ್ಲ, ಮರಿ ಕಾಣಿಸ್ತಾ ಇಲ್ಲ ಇವತ್ತು, ಎಲ್ಲ ಹೋಗಿದೆ ಅಂತ ಇಲ್ಲ. ಉಂಡು ಕಿನ್ನಿ ಕಿನ್ನಿ ಉಂಡು, ಮರಿ ಇಲ್ಲವೇ ಇಲ್ಲ ಇವತ್ತು. ಏನು ತಗೊಂಡು ಮರಿಯಲ್ಲಿ ಇಪ್ಪಡದ. ಬಟ್ಟೆ ವಾಶ್ ಮಾಡಿ ಆಮೇಲೆ ಸಿಗ್ತೀನಿ. ದೊಂಬು ದೊಂಬು ಉಂಡತೆ ಒಂದು ಏತ್ ಬರ್ತದೆ ಒಂಬರಿ ಏತ್ ಬರ್ತಿತ್ತು. ಬಿಸಿಲು, ತುಂಬ ಬಿಸಿಲು. ಕಾರ್ ಬೇಡಣ.
ಮೂರು ಒತ್ತನೆ ಇನ್ನು ಕಲ್ಲರ್ ಕಡ್ದ ನಾವು ಅಂಚೆ ಐತೆ ಸರ್ ಬೋನಲ್ಲ.
ತೆಂಗಿನ ಮರ ತುಂಬ ತೆಂಗಿನಕಾಯಿ ಆಗಿದೆ. ತುಂಬ ಅಂದರೆ ಅದು ಕೆಳಗೆ ಬೀಳೋ ತನಕ ಅಷ್ಟು ಕಾಯಿ ಇದೆ. ಅದನ್ನು ಬಿಟ್ಟರೆ ಹಾಗೇನೆ ಅದು ಉದುರಿ ಹೋಗುತ್ತೆ. ಅದಕ್ಕೋಸ್ಕರ ಅದಕ್ಕೆ ಏನಾದರೂ ಒಂದು ಪ್ಲ್ಯಾನ್ ಮಾಡಿ ಅದರ ಮೇಲೆ ಕಟ್ಟಬೇಕು ಅಂತ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಾಂದರೆ ಅದೇನಾಗುತ್ತೆ ಗೊತ್ತಾ, ಅದು ಭಾರ ಆಗಿ ಕೆಳಗಡೆ ಬೀಳುತ್ತೆ ಎಲ್ಲ ಕಾಯಿಗಳು. ಇಷ್ಟಿಷ್ಟೇ ದೊಡ್ಡದಿದೆ ಇವಾಗ, ಅದು ದೊಡ್ಡದಾಗಬೇಕಲ್ಲ, ಬೆಳಿಬೇಕಲ್ವ, ಅದಕ್ಕೋಸ್ಕರ ಅದನ್ನು ಕಟ್ತಾ ಇದ್ದಾರೆ. ಬನ್ನಿ ಹೋಗೋಣ. ಅಕ್ಲೆ ಆತು ಬರ್ತಲ ಬರ್ಪೇರು.
ರಾತ್ರಿ
ಹಾಂ ಹಾಂ ಹಾಂ. ಅವೇ ತಾರ ಇಡ ತಿರ್ತವೆ ಎಡ್ಡೆ ಇಚ್ಚವು ಅವೇ ತಿರ್ತದಲ್ಲ ಮಲ್ಲ ಮಲ್ಲ.
ಕಂಗುಗಾಕಿಲೆ ಕೋನಿ ಅತಿ ತಾರೆಲ.
ಕೆಲವೊಂದ್ಸರಿ ಜಾಸ್ತಿ ಪುರಿ ತಿನ್ಪುನ ಕಾರು, ಕೆಲವೊಂದ್ಸರಿ ಪುರಿ ತಿನ್ಪು. ಅಲ್ಲೇ ಮೋಡಾಯ್ನ ಈ ಬರ್ಸ ನಮ್ಮದು ಕುಂಟು ಬಂಟ ಸೋಕಾವು. ಅಮ್ಮನವರು ಬೀಡಿ ಕಟ್ತಾ ಇದ್ದಾರೆ. ಮೂಲ ಕ್ಲೀನ್ ಬರ್ಪೆ ಬೀಡಿ ಕಟ್ತಾ ಇದ್ದಾರೆ. ತುಂಬ ಸಮಯದ ನಂತರ ಒಟ್ಟಿಗೆ ಬೀಡಿ ಕಟ್ಟೋದು. ಡೈಲಿ ಕಟ್ಟಿದ್ರೆ ಜಾಸ್ತಿ ಡೈಲಿ ಕಟ್ಟಿದ್ರೆ ದೃಷ್ಟಿ ಆಗುತ್ತೆ, ಅದಕ್ಕೆ ಅಪರೂಪದಲ್ಲಿ ಕಟ್ಟೋದು. ಅವರು ಇಲ್ಲೇ ಪಕ್ಕದ ಮನೆ.
ನೋಡಿ ಕಟ್ತಾ ಇದ್ದಾರೆ, ಕಟ್ತಾ ಇದ್ದಾರೆ. ನಿಖಿಲ್ ಚಾ ಪರಿಯಾರ ಮಿನಿ? ಚಾ ಪರಿಯಾರ?
ಚಾಪರಿಯರಿ ಪಲ್ಲೆ. ಹಾಂ, ಚಾವರಿಯ.
ಏ ತಿಂಡಿ
ಈ ದೋಸೆ.
ಮಾತ್ರ ಹಾಯ್ ಮಲ್ಪ್ಲೆ ಸತ್ಯಗೆ. ಅರೆ ಜಾನು ಸನ ಹಾಯ್ ಮಲ್ತೆ.
ಈ ಬೀಡಿ ಆಪುಜತಿ ಕಟ್ಟಾಫ್ನೆ ನೇತಿ ಏತ್ ಕಟ್ಟನಾಗ ಕಟ್ಟಾಫ್ನೆ ನಂಗೆ ಕಟ್ಟಂದೆ ಕಟ್ಟಂದೆ.
ನಾವು ಹೋಗುವ, ಅವ್ರು ಬೀಡಿ ಕಟ್ಟಲಿ, ನಾವು ಒಳಗಡೆ ಹೋಗುವ. ದೇಶಪ್ರೇಮಿಯವರ ಚಾನೆಲ್ ನಾನು ಪ್ರಮೋಟ್ ಮಾಡ್ತಾ ಇದ್ದೇನೆ. ಅವರ ಚಾನೆಲ್ ನೀವು ಯಾರೆಲ್ಲ ಜಾಯ್ನ್ ಆಗಿಲ್ಲ ಒಂದು ಸರಿ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ನನ್ನ ಬಿಸ್ಕಿಟ್ ಅರ್ಧ ತಿಂದಿದ್ದೆ, ಅದು ಇವಾಗ ಮೆತ್ತಗೆ ಆಗಿದೆ ಕಾಣುತ್ತೆ. ನಾನು ದೇಶಪ್ರೇಮಿಯವರ ಚಾನೆಲ್ ತೋರಿಸ್ತೇನೆ ನಿಮಗೆ. ದೇಶಪ್ರೇಮಿ ಲೋಕೇಶ್ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆಯೇ ಸಪೋರ್ಟ್ ಮಾಡ್ತೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ಅವರ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಅವರ ಚಾನಲ್ನ ಕೊಟ್ಟಿರ್ತೀನಿ. ಹಾಗೆಯೇ ವೀಡಿಯೋಸ್ ಹಾಕ್ತಾರೆ, ಶಾರ್ಟ್ಸ್ ವೀಡಿಯೋ ಹಾಕ್ತಾರೆ. ಅವ್ರಿಗೆ ಸಪೋರ್ಟ್ ಮಾಡಿ. ಅವರು ಒಳ್ಳೆ ಸಪೋರ್ಟರ್, ಹಾಗೆಯೇ ಎಲ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ನೋಡಿದ ಪ್ರಕಾರ ಎಲ್ರಿಗೂ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪ್ಲೀಸ್ ನನ್ನ ಚಾನಲಲ್ಲಿ ನೀವು ನೋಡಿರ್ತೀರ, ತುಂಬ ಸಪೋರ್ಟಿಂಗ್ ಪರ್ಸನ್ ಅಂತ ಹೇಳ್ಬೋದು. ನೀವು ಅವ್ರಿಗೆ ಸಪೋರ್ಟ್ ಮಾಡಿ. ಮತ್ತು ಒಂದು ಯೂಟ್ಯೂಬ್ ಮಾಡಬೇಕಾದ್ರೆ ಏಜ್ ಆಗಿದೆ, ನಿಮ್ಗೆ ಇಷ್ಟು ಏಜ್ ಆಗಿದೆ ಅಲ್ವಾ, ನೀವು ಯೂಟ್ಯೂಬ್ ಯಾಕೆ ಬೇಕು ಅಂತೇಳಿ ಯಾರು ಯಾರಿಗೂ ಕೇಳಬೇಡಿ. ಯಾಕಂದರೆ ಅವರಿಗೆ ಒಂದು ಅದರಲ್ಲಿ ಖುಷಿ ಇರುತ್ತೆ, ಒಂದು ಖುಷಿಗೆ ಬಂದಿರ್ತಾರೆ. ನಾನು ಫಸ್ಟೂ ಹೇಳಿದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ, ಯಾರಿಗೂ ನಿಮ್ಗೆ ಇಷ್ಟು ಏಜ್ ಆಗಿದೆ, ನೀವು ಯಾಕೆ ಯೂಟ್ಯೂಬ್ ಬೇಕು ನಿಮಗೆ ಅಂತೇಳಿ ಯಾರಿಗೆ ಕ್ವಶನ್ಸ್ ಮಾಡುವ ಅವಶ್ಯಕತೆ ಇಲ್ಲ, ಓಕೆನಾ? ನೀವು ಏನಕ್ಕೆ ಬಂದಿರ್ತೀರಾ, ಅವರು ಅದೇ ಕಾರಣಕ್ಕೆ ಬಂದಿರ್ತಾರೆ, ಒಂದು ಖುಷಿಗೆ ಬಂದಿರ್ತಾರೆ. ಜನಗಳೊಟ್ಟಿಗೆ ಮಾತಾಡಿಕೊಂಡು ಬೆರೆತ್ಕೊಂಡು ಆ ಥರ ಇರೋಕ್ಕೆ ಇಷ್ಟಪಡ್ತಾರೆ. ನೀವು ಅವ್ರಿಗೆ ಕೈಯಲ್ಲಿ ಆದರೆ ಸಪೋರ್ಟ್ ಮಾಡಿ. ನೀವು ಯಾಕೆ ಬಂದಿದ್ದೀರಾ, ನಿಮಗೆ ಯಾಕೆ ಬೇಕಿತ್ತು ಇದೆಲ್ಲ ಅಂತೇಳಿ ಯಾರಿಗೂ ಕೇಳೋಕ್ಕೆ ಹೋಗಬೇಡಿ. ಅವ್ರದ್ದೇ ಆದಂಥದ್ದು ವಿಶೇಷ ವಿಷಯಗಳಿವೆ, ಓಕೆನಾ? ಅದನ್ನು ನಾವು ಕ್ವಶನ್ಸ್ ಮಾಡುವವ್ರು ನಾವು ಯಾರೂ ಅಲ್ಲ. ಮತ್ತು ಏನು ಹೇಳೋಕ್ಕೆ ಇಷ್ಟಪಡ್ತೇನೆ, ಕೆಲವರು ಟೈಮ್ ಪಾಸ್ ಮಾಡಿರ್ತಾರೆ, ಹೌದು. ನಾವು ಅವರಿಗೆ ಸಪೋರ್ಟ್ ಮಾಡೋದಕ್ಕಿಂತ ನಾವು ಇಂಥವ್ರಿಗೆ ಚಾನೆಲ್ ಮಾಡೋರಿಗೆ ಒಳ್ಳೆ, ನಮಗೂ ಒಂದು ಒಳ್ಳೆ ಒಳ್ಳೆ ಸಪೋರ್ಟ್ ಮಾಡುವವ್ರಿಗೆ ನಾವು ಸಪೋರ್ಟ್ ಮಾಡೋಣ ಯಾವತ್ತಿದ್ರೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ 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 ವಿಷಯಗಳಿರ್ತವೆ ಕೆಲವರೊಟ್ಟಿಗೆ ನಾವು ಕಲಿಯೋಕ್ಕೆ, ಅದನ್ನು ಕಲಿಯೋಣ. ಹಾಗೆಯೇ ನೀವು ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಳ್ತೀನಿ. ದೇಶಪ್ರೇಮಿ ಲೋಕೇಶ್ ಕನ್ನಡ ಅಂತೇಳಿ ನೋಡಿ ಚಾನೆಲ್ ಇದೆ ಅವ್ರದ್ದು. ದೇಶಪ್ರೇಮಿ ಲೋಕೇಶ್ ಲಾಕ್ಸ್ ಅಂತೆಲ್ಲ ಹೆಸರಿದೆ ಚಾನೆಲಲ್ಲಿ. ದೇಶಪ್ರೇಮಿ ಅಂದರೆ ನನಗೆ ಇವರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ಹೆಮ್ಮೆ. ಯಾಕೆಂದರೆ.
ನಮ್ಮನ್ನು ಇಲ್ಲಿಯರ ತನಕ ಇಷ್ಟು ವರ್ಷದಲ್ಲಿ 25 ವರ್ಷದಿಂದ ಅವರು ಸರ್ವೀಸ್ ನಮ್ಮ ದೇಶದಲ್ಲಿ ಮಾಡಿದ್ದಾರೆ. ನಮಗೆ ತುಂಬ ಖುಷಿಯಾಗುತ್ತೆ. ನಾನು ಇವರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ತುಂಬ ಹೆಮ್ಮೆ ಅನಿಸುತ್ತೆ. ನನಗೆ ತಮ್ಮನಾಗಿ ಒಬ್ಬರು ಸಿಕ್ಕಿದ್ದಾರೆ ಅಂದರೆ ತುಂಬ ಖುಷಿಯಾಗುತ್ತೆ. ಇವ್ರ ಬಗ್ಗೆ ಕೇಳಿದ್ದೆ, ತುಂಬ ನಮ್ಮ ದೇಶದಲ್ಲಿ ಎಲ್ಲ ಕಡೆ ಕೆಲಸ ಮಾಡಿದ್ದಾರೆ. ತುಂಬ ನಮ್ಮನ್ನು ಇಲ್ಲಿಯರ ತನಕ ಕಾಪಾಡಿಕೊಂಡು ಬಂದಿದ್ದು ಅಂತ ಹೇಳ್ಬೋದು. ಇವರು ಒಬ್ಬರು. ಇವರಿಗೆ ಇವಾಗ ಇವರು ನಮ್ಮ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾರೆ ಅಂದರೆ ನಮಗೆ ಒಂಥರ ಖುಷಿ. ಅದು ನಮಗೆ ಸಿಕ್ಕಿದ್ದಾರೆ ಅಂದರೆ ಇನ್ನೂ ಪುಣ್ಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಷ್ಟು ವರ್ಷ ಕೆಲಸ ಮಾಡೋದು ಸುಮ್ಮನೆ ಅಲ್ಲ, ತಮಾಷೆ ಅಲ್ಲ. ಇದರಲ್ಲಿ ಒಬ್ಬರು ಯೋಧರಾಗಿ ನನಗೆ ಇವರ ಬಗ್ಗೆ ವಿಡಿಯೋ ಮಾಡೋಕ್ಕೆ ನಿಜವಾಗ್ಲೂ ನಾನು ಚಿಕ್ಕವರಂತ ಅನ್ನಿಸ್ಬಿಡತ್ತೆ. ಅವ್ರು ತುಂಬ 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 ಹೆಸರು ಮಾಡಿದವರು. ಹೆಸರು ಮಾಡೋಕ್ಕಿಂತ ನಮಗೆಲ್ಲ ಒಂದು ಆಧಾರವಾಗಿ ಕೆಲಸ ಮಾಡಿದವರು ಅಂತ ಹೇಳ್ಬೋದು. ಇವಾಗ ಇವರಿಗೆ ನಾವು ಸಪೋರ್ಟ್ ಮಾಡುವ, ನಾವು ಒಂದು ಒಂದು ಚಾನಲ್ಗೆ ಚಿಕ್ಕ, ನಮ್ಮ ಜಾಸ್ತಿ ನಮಗೆ ಸಪೋರ್ಟ್ ಮಾಡೋಕ್ಕಾಗಲ್ಲ, ಒಂದು ಚಿಕ್ಕ ಒಂದು ಸಬ್ಸ್ಕ್ರೈಬರ್ ಕೊಟ್ಟು ನಾವು ಅವ್ರಿಗೆ ಸಪೋರ್ಟ್ ಮಾಡೋಣ. ಅವರ ಚಾನಲ್ ಬೆಳೀಲಿ, ಅವರ ಫ್ಯಾಮಿಲಿ ಎಲ್ಲರಿಗೂ ಗೊತ್ತಾಗಲಿ. ಅವರು ಇವಾಗ ಅಲ್ಲಾಂದರೂ ನೆಕ್ಸ್ಟ್ ಆದರೂ ಅವ್ರ ಫ್ಯಾಮಿಲಿ ಆಗಲಿ ಲಾಗ್ ಆಗಲಿ ಏನಾದರೂ ಹಾಕ್ತಾ ಇರ್ತಾರೆ, ಅವರ ವಿಷಯಗಳನ್ನು ಹಂಚ್ತಾ ಇರ್ತಾರೆ. ಅದನ್ನು ನಾವು ಕೇಳ್ಕೊಳ್ಳೋಣ. ಸಬ್ಸ್ಕ್ರೈಬ್ ಆದರೆ ತಾನೇ ನಮ್ಗೆ ಗೊತ್ತಾಗೋದು ಏನು ಅಂತೇಳಿ. ಹಾಗೆಯೇ ನೀವು ಅವ್ರಿಗೆ ಸಬ್ಸ್ಕ್ರೈಬ್ ಆಗಿ ಅವ್ರಿಗೂ ಒಂದು ಸಪೋರ್ಟ್ ಮಾಡಿ. ಅವರು ಇಷ್ಟರ ತನಕ ಕೆಲಸ ಮಾಡಿದ್ದಾರೆ ನಮ್ಮ ದೇಶದಲ್ಲಿ. ನಾವು ಇವತ್ತು ಅವ್ರಿಗೊಂದು ಇಷ್ಟೇ ಇಷ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಕೊಡೋಣ ಅಂತೇಳಿ ನಾವು ಕೇಳ್ಕೊತೀವಿ ನಿಮ್ಮ ಹತ್ರ. ದಯವಿಟ್ಟು ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇಷ್ಟು ವಯಸ್ಸಾಗಿದೆ ಅಷ್ಟು ವಯಸ್ಸಾಗಿದೆ ಅಂತೇಳಿ ಕೇಳಬೇಡಿ. ಅವ್ರು ನೋಡಿ ನಮ್ಮ ದೇಶವನ್ನು ಕಾದು ಇಷ್ಟು ವರ್ಷ ಅವರು ಸೇವೆ ಸಲ್ಲಿಸಿದ್ದಾರೆ. ನೀವು ಇಷ್ಟು ವರ್ಷ ಆಯ್ತಲ್ಲ ಅಷ್ಟು ವರ್ಷ ಆಯ್ತು ಅಂತಲ್ಲ ಇಲ್ಲ ನೀವು ಕೇಳೋಕೆ ಹೋಗಬೇಡಿ. ಯಾಕೆ ಅಂದರೆ ಅದು ಒಳ್ಳೆಯದಲ್ಲ. ಯಾರಿಗೇ ಆಗಲಿ ಎಷ್ಟೇ ವಯಸ್ಸಾಗಲಿ ಚಾನೆಲ್ ಮಾಡೋದು ವಯಸ್ಸು ಅಂತರವಿರಲ್ಲ. ಚಾನೆಲ್ ಯಾರಿಗೆ ಬೇಕಾದರೂ ಮಾಡ್ಬೋದು. ನೀವು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಅವರ ಚಾನಲ್ ನಾನು ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ದಯವಿಟ್ಟು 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 ನಾವು ಕೇಳೋದೇನೆಂದರೆ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಮಗೆ ಸಿಕ್ಕಿದ್ದು ಪುಣ್ಯ, ಅವರ ಪರಿಚಯ ಆಗಿದ್ದು ನಮ್ಮ ಪುಣ್ಯ. ನನಗೆ ತುಂಬ ಖುಷಿ ಆಗುತ್ತೆ. ನನಗೆ ತುಂಬ ಫಸ್ಟ್ ಇವಾಗಂತಲ್ಲ, ಫಸ್ಟ್ ಅವ್ರು ನನ್ನ ಚಾನಲ್ಗೆ ಬರುವಾಗಲೂ ದೇಶ ಪ್ರೇಮಿ ಅಂತ ಹೇಳುವಾಗಲೇ ನನಗೆ ತುಂಬ ಖುಷಿ ಆಯಿತು. ನನಗೆ ಗೊತ್ತಾಯಿತು ಅವರು ಏನೋ ಕೆಲಸ ಮಾಡ್ತಾಯಿದ್ದಾರೆ, ನಮ್ಮ ದೇಶಕ್ಕೋಸ್ಕರ ಏನೋ ಕೆಲಸ ಮಾಡ್ತಾಯಿದ್ದಾರೆ ಅಂತ ನನಗೆ ಗೊತ್ತಾಗಿದೆ. ಫಸ್ಟ್ ಬರುವಾಗಲೂ ನಾನು ಯಾರ ಚಾನಲ್ ಬಂದರೂ ನಾನು ನೋಡ್ತೀನಿ, ಚಾನಲ್ ಹೆಸರು ಹೇಗಿದೆ, ಅವರು ಯಾವ ರೀತಿ ನಮಗೆ ಸಪೋರ್ಟ್ ಮಾಡ್ತಾರೆ, ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕಿಂತ ಅವ್ರು ಯಾವ ಥರ ಇರ್ತಾರೆ ಅಂತ ನಾನು ಫಸ್ಟ್ ಅವರನ್ನು ನೋಟ್ ಮಾಡ್ಕೊಂಡಿದ್ದೀನಿ. ಆವಾಗಲೇ ನಂಗೆ ಗೊತ್ತಾಯಿತು ಇವರು ಏನೋ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ. ಯಾರನ್ನಾಗಲಿ ಗೌರವದಿಂದ ನೋಡಿ. ನಾನು ದಯವಿಟ್ಟು ಕೇಳೋದಂದರೆ ಯಾರಿಗಾದರೂ ರೆಸ್ಪೆಕ್ಟ್ ಕೊಡಿ, ರೆಸ್ಪೆಕ್ಟ್ ಕೊಡಿ, ರೆಸ್ಪೆಕ್ಟ್ ಕೊಡಿ. ಹೆಣ್ಣಾಗಲಿ ಗಂಡಾಗಲಿ ರೆಸ್ಪೆಕ್ಟ್ ಇರಲಿ ಅಂತ ಕೇಳ್ಕೊತೀನಿ.
ಮತ್ತು ನಾನು ಯಾವತ್ತೂ ಕೆಟ್ಟವ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಕೆಟ್ಟವ್ರು ಕೆಟ್ಟವರಾಗೇ ಇರಲಿ, ನಮಗೆ ಅದರ ಅವಶ್ಯಕತೆ ಇಲ್ಲ. ನಾವು ಯಾರು ಒಳ್ಳೆಯವರು ಇರ್ತಾರೋ ನಾವು ಅವರಿಗೆ ಸಹಾಯ ಆಗೋಣ, ಸಪೋರ್ಟ್ ಮಾಡೋಣ ಅಂತ ಕೇಳ್ಕೊತೀನಿ, ಓಕೆನಾ? ಸಿಕ್ಕಾಪಟ್ಟೆ ಸೆಕೆ ಇದೆ ಇವತ್ತಂತೂ, ಸಿಕ್ಕಾಪಟ್ಟೆ ಸೆಕೆ ಇದೆ. ಏನು ಕೆಲಸ ಆಗಿಲ್ಲ, ಇನ್ನು ಮಾಡ್ಕೋಬೇಕು. ಒಂದು ವೀಡಿಯೋ ಮಾಡ್ಕೊಳ್ಳುವ ಅಂತೇಳಿ ಹಾಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ವೀಡಿಯೋ ಮಾಡಿಬಿಟ್ಟು ಕೆಲಸ ಮಾಡ್ಕೊಳ್ಳುವ ಅಂತೇಳಿ ಕೆಲಸ ಮಾಡಿಕೊಂಡು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ. ದಯವಿಟ್ಟು ಸ್ಕ್ರೀನ್ ಮೇಲೆ ಬರ್ತಾ ಇರುವ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗ್ತೀರಂತ ಅಂದ್ಕೋತೀನಿ. ಖಂಡಿತ ಆಗಿ ಒಂದು ಸಬ್ಸ್ಕ್ರೈಬರ್ ಕೊಡಿ ಅವ್ರಿಗೆ ಅಂತ ಕೇಳ್ಕೊತೀನಿ. ದಯವಿಟ್ಟು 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 ವೀಡಿಯೋಸ್ ನೋಡಿ ಕಮೆಂಟ್ ಹಾಕಿ. ಅವರು ನಿಮ್ಮ ಚಾನಲ್ಗೆ ಖಂಡಿತ ಸಪೋರ್ಟ್ ಮಾಡೇ ಮಾಡ್ತಾರೆ. ಖಂಡಿತ ನೀವು ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ಹೋಗಿ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ ನೋಡ್ಕೊಳ್ಳಿ, ಕಮೆಂಟ್ ಹಾಕಿ, ಸಪೋರ್ಟ್ ಮಾಡಿ. Thank you, thank you so much. Next ವೀಡಿಯೋದಲ್ಲಿ ಬರುವ ಹಾಗೆಯೇ ಹೀಗೇ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ತಲೆನೂ ಬಾಚಿಲ್ಲ ಮಾರ್ರೆ. ಹೆಂಗಿದೆ ವೇಷಭೂಷಣ? ಹೆಂಗೆ ವೇಷಭೂಷಣ ಎಲ್ಲ ಹಂಗೇನಿದೆ. ಯಾಕಂದರೆ ತಲೆ ಬಾಚ್ಕೊಂಡು ಕೂತ್ಕೊಂಡು ಅದೆಲ್ಲ ಮಾಡಿಕೊಂಡ್ರೆ ಅದ್ರ ಟೈಮೇ ಹೋಗೋದು ಗೊತ್ತಾಗಲ್ಲ. ಸಪೋರ್ಟ್ ಮಾಡ್ತೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನೀವು ಸಪೋರ್ಟ್ ಮಾಡಿ ಅವರ ಚಾನಲ್ಗೂ, ಹಾಗೆಯೇ ನನಗೂ ಇಲ್ಲ ತನಕ ಸಪೋರ್ಟ್ ಮಾಡಿದ್ದಕ್ಕೆ thank you so much. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತಾ ಇರುವ ಹಾಗೆಯೇ ಹೊಸ ಹೊಸ ವೀಡಿಯೋದೊಂದಿಗೆ ಬರ್ತಾ ಇರ್ತೀನಿ. ನನಗೆ ಆದಷ್ಟು ನಾನು ವೀಡಿಯೋ ಮಾಡ್ಕೋತೀನಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಲೈಕ್, ಶೇರ್, ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಚಾನೆಲ್ಗೂ ನಾವು ಟೈಮ್ ಇರುವಾಗ ಖಂಡಿತ ಬರ್ತಾ ಇರ್ತೀನಿ, ಖಂಡಿತ ಸಪೋರ್ಟ್ ಮಾಡೇ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾನು ದೋಸೆ ತಿಂದಪ್ಪ, ಇನ್ನೂ ಬಟ್ಟೆ ವಾಶ್ ಮಾಡೋಕ್ಕಿದೆ, ಓಕೆನಾ? ಕೆಲಸ ಇದೆ, ತುಂಬ ಕೆಲಸ ಇದೆ. ನಾನು ಪ್ರಮೋಟ್ ಮಾಡಿದ ಚಾನೆಲ್ಗೆ ನೀವು ಹೋಗ್ತೀರಲ್ವ, ಖಂಡಿತ ಹೋಗಿ ಸಪೋರ್ಟ್ ಮಾಡಿ, ಓಕೆನಾ? Bye bye, love you all, thank you so much. ಇನ್ನು ನೆಕ್ಸ್ಟ್ ವೀಡಿಯೋ ಯಾರ್ದು ಪ್ರಮೋಟ್ ಮಾಡಬೇಕು ಖಂಡಿತ ಮಾಡ್ತೀನಿ. ಇನ್ನೊಂದು ಚಾನಲ್ ಇದೆ, ಖಂಡಿತ ಪ್ರಮೋಟ್ ಮಾಡ್ತಾ ಇರ್ತೀನಿ. ಅದಕ್ಕೆ ನೀವು ಚಾನಲ್ಗೆ ಜಾಯಿನ್ ಆಗಿ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ಗೆ ಜಾಯಿನ್ ಆಗಿ, ಓಕೆನಾ? ಖಂಡಿತ ಆಗ್ತೀರಂತ ಅಂದ್ಕೋತೀನಿ. ಖಂಡಿತ ಹೋಗಿ ಅವರ ಚಾನೆಲ್ಗೆ ಸಪೋರ್ಟ್ ಮಾಡಿ. ನೀವು ಖಂಡಿತ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಅವ್ರಿಗೂ ಒಂದು ಕಮೆಂಟ್ ಹಾಕಿ. ಹಾಗೆಯೇ ಇನ್ನೂ ಇನ್ನೂ ಹೊಸ ಹೊಸ ಚಾನಲನ್ನು ಪ್ರಮೋಟ್ ಮಾಡ್ತಾ ಇರ್ತೀನಿ. ಖಂಡಿತ ನೀವು ಸಪೋರ್ಟ್ ಮಾಡ್ತೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. Thank you, thank you so much ಇಲ್ಲಿಯ ತನಕ ಸಪೋರ್ಟ್ ಮಾಡಿದ್ದಕ್ಕೆ. Bye bye, love you all, thank you so much.
Focus.